ನಮಸ್ಕಾರ ವೀಕ್ಷಕರೇ, Rekhakannadati ಚಾನಲ್ಗೆ ಸ್ವಾಗತ. ಇಂದು ನಾವು ಕ್ರಿಸ್ಪಿ ಪೊಟ್ಯಾಟೊ ರೋಲ್ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ ಬನ್ನಿ. ಇದು ಟೀ ಜೊತೆ ಕಾಫಿ ಜೊತೆ ತಿನ್ನೋದಕ್ಕೆ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಮೊದಲಿಗೆ 2 ಆಲೂಗಡ್ಡೆಗಳನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. 3 ವಿಸಿಲ್ ಕೂಗಿಸ್ಕೊಂಡ್ರೆ ಆಲೂಗಡ್ಡೆ ಬೇಯುತ್ತೆ. ಆಲೂಗಡ್ಡೆ ಕುದಿಯುವಷ್ಟರಲ್ಲಿ ಬ್ರೆಡ್ಗಳನ್ನು ಎಡ್ಜಸ್ಟ್ಗಳನ್ನು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿರೋ ಬ್ರೆಡ್ಡನ್ನು ಲಟ್ಟಣಿಗೆಯಿಂದ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳೋಣ. ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಶೀಟ್ ಆಗುತ್ತೆ, ಇದೊಂಥರ ಸ್ಟಫ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ, ಇಲ್ಲಾಂದರೆ ಅದು ಅನುಕೂಲ ಆಗಲ್ಲ. ಈ ಥರ ಎಲ್ಲ ಬ್ರೆಡ್ಗಳನ್ನು ಕಟ್ ಮಾಡಿ ಇಟ್ಕೊಂಡ್ಮೇಲೆ ಪ್ರೆಸ್ ಮಾಡಿ ಇಟ್ಕೊಳ್ಳೋಣ. ಇಲ್ಲಿ 2 ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಅದನ್ನು ಸ್ವಲ್ಪ ನೀರು ನೀರಾಗಿ ಕಲಸ್ಕೋಬೇಕು. ಒಂದು ಪಾತ್ರೆಗೆ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿರೋದು ಹಾಕೋಣ. ಆಮೇಲೆ ಹೆಚ್ಚಿಟ್ಕೊಂಡಿರೋಂತಹ ಹಸಿಮೆಣಸಿನ್ಕಾಯಿ ಸೇರಿಸ್ಕೊಳ್ಳೋಣ. ಹಾಗೆ ಕಟ್ ಮಾಡ್ಕೊಂಡಿರೋಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ಆಮೇಲೆ ಆಲೂಗಡ್ಡೆಗಳನ್ನು ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಖಾರಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗೆಲ್ಲವನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಎಣ್ಣೆಯನ್ನು ಕಾಯ್ದು ಡೀಪ್ ಫ್ರೈ ಮಾಡೋದಕ್ಕೆ ಈ ಥರ ಒಂದು ಉಂಡೆಯನ್ನು ತಗೊಂಡು ಆಗಲೇ ನಾವು ಸ್ಟಫ್ ಮಾಡಿ ಇಟ್ಕೊಂಡಿದ್ವಲ್ಲ ಬ್ರೆಡ್ ರೋಲನ್ನು, ಬ್ರೆಡ್ಡನ್ನು ಅದ್ರ ಮೇಲೆ ಈ ಥರ ಇಟ್ಟು ಈ ಥರ ಸುತ್ಕೊಳ್ತಾ ಹೋಗೋಣ. ಲಾಸ್ಟಲ್ಲಿ ಆಗಲೇ ಮಾಡಿರುವಂತಹ ಕಾರ್ನ್ಫ್ಲೋರ್ ಹಿಟ್ಟಿನ ನೀರನ್ನು ಒಂದು ಸೈಡಿಗೆ ಹಾಕ್ಕೊಳ್ಳೋಣ.
ಈ ಥರ ಹಾಕ್ಕೊಳ್ಳೋದ್ರಿಂದ ಅದೆಲ್ಲೂ ಕೂಡ ಓಪನ್ ಆಗಲ್ಲ. ಈ ಥರ ಮಾಡಿಟ್ಕೊಳ್ಳೋಣ. ಕಟ್ ಮಾಡಿರೋ ರೋಲನ್ನು ಎರಡು ಸತಿ ಎರಡೂ ಕಡೆ ಕಾರ್ನ್ಫ್ಲೋರ್ ನೀರಲ್ಲಿ ಅದ್ದಿ ಬಿಡಬೇಕು. ಒಂದು ಸೈಡ್ ಗೋಲ್ಡನ್ ಬ್ರೌನ್ ಆದ ತಕ್ಷಣ ತಿರುಗಿ ಹಾಕ್ಕೊಳ್ಳೋಣ. ಇಷ್ಟಾದರೆ ಸಾಕು, ತಕ್ಕೊಂಬಿಡೋಣ. ನೋಡಿ ವೀಕ್ಷಕರೇ, ನಾನಿಲ್ಲಿ ಕ್ರಿಸ್ಪಿ ಪೊಟ್ಯಾಟೊ ರೋಲನ್ನು ಮಾಡ್ಕೊಂಡು ಬಂದಿದ್ದೀನಿ. ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ. ಇದನ್ನು ಕೆಚಪ್ ಜೊತೆ, ಟೀ ಜೊತೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಮನೆಯಲ್ಲಿ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Rekhakannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.